ಎಲ್ಲ ಕತೆಗಳು ಅದೇ ಥರನೇ ಫ್ಯಾಮಿಲಿ ಓರಿಯೆಂಟೆಡ್ ಭಾವನಾತ್ಮಕವಾದ ಚಿತ್ರಗಳೇ ರಾಜ್ಕುಮಾರ್ದು ಬಹಳ ಬಂದಿರೋದು. ಅಚ್ಚುಕಟ್ಟಾಗಿರೋ ಕತೆ ಇರೋದು ಅಣ್ಣವ್ರ ಚಿತ್ರದಲ್ಲಿ. ರಾಜ್ಕುಮಾರನು ಆಮೇಲೆ ಲಕ್ಷ್ಮಿಯವರು ಮಾಡಿದ್ದು ಒಲವು ಗೆಲುವು ಅಂತ ಅಲ್ಲಿ ಟೈಟ್ಲಲ್ಲೇ ಇದೆ, ಒಲವು ಗೆಲುವು ಅಂತ. ಶತ್ರುಘ್ನ ಸಿನ್ಹಾ ನನಗೆ ಬಹಳ ಇಷ್ಟವಾದ will hero ವಿಲನ್ಗಳು. ಅವ್ರು ಮಾಡೋದು, ಅವ್ರ ಸ್ಟೈಲು, ಆ್ಯಕ್ಷನ್ ಸಿನಿಮಾ ಆದರೂ ಕೂಡ ಮೊದಲು ಬಂಪರ ಕಲೆಕ್ಷನ್ ಆಗಿಬಿಡುತ್ತೆ. ಫಸ್ಟ್ ವೀಕ್ ಕಲೆಕ್ಷನ್ ಆಗಿ ಎಲ್ಲ ಶೋಸು ಹೌಸ್ಫುಲ್ ಆಗಿಬಿಡುತ್ತೆ. ಆಮೇಲೆ ಡ್ರಾಪೇಜ್ ಡ್ರಾಪೇಜ್ ಬಂದ್ಬಿಟ್ಟು ವಿಷ್ಣು ಅವ್ರಿಗೆ ಯಾವ ಥರ ಕತೆ ಬೇಕು, ಅವನ ಕತೆ ಯಾವ್ದು ಇಷ್ಟಪಡ್ತಾರೆ, ಆಮೇಲೆ ನನಗೆ ಹ್ಯಾಂಡಲ್ ಮಾಡೋಕ್ಕೆ ಯಾವುದಾಗುತ್ತೆ, ಆಮೇಲೆ ನಮ್ಮ ನಿರ್ಮಾಪಕರಿಗೆ ಯಾವ್ದು ಅನುಕೂಲ ಆಗುತ್ತೆ, ಆ ಈ ಥರ ಈ ಥರ ಕೂತ್ಕೋಬೇಕು, ಆ ಥರ ಮಾಡಬೇಕು ಅಂತೆಲ್ಲ ಅಸಾಧ್ಯದಲ್ಲಿ ಮಾಡಿ ಮಾಡಿ ತೋರಿಸ್ತಾ ಇದ್ದೆ ನಾನು. ಮೊದಲನೇ ಸೊಸೆ ಕರ್ಕೊಂಬಂದಿರ್ತಾಳೆ ಮಾವನ್ನ, ಎಲ್ಲಮ್ಮ ಕಾಣಿಸ್ತಾನೆ ಅಲ್ಲಿ, ಎಲ್ಲಿ ಕರ್ಣ ಇಲ್ಲಮ್ಮ ಕರ್ಣ ಇಲ್ಲಮ್ಮ ಅಂದರೆ, ನೋಡಿ ಮಾವ ಎದುರುಗಡೆನೇ ಇದಾನಲ್ಲ, ಮಲಗಿದಾರಲ್ಲ ಅಲ್ಲಿ ಅಂತ.
ವಿಷ್ಣು ಸರ್ ಜೊತೆ ಹೆಚ್ಚು ನೀವು ಮಾಡಿರುವಂಥ ಸಿನಿಮಾಗಳು ಫ್ಯಾಮಿಲಿ ವ್ಯಾಲ್ಯೂಸ್ ಇರುವಂಥ ಸಿನಿಮಾಗಳು ಹೆಚ್ಚು.
ಹೌದು, ನನಗೆ ಒಂದು ನೀವು ಹೇಳಿದ್ರಿ, ಅದು ಭಾಳ ಕರೆಕ್ಟಾದ ವಿಷಯ. ಈ ಭಾವನಾತ್ಮಕವಾದ ಕತೆಗಳಿಗೆ, ಭಾವನಾತ್ಮಕವಾದ ಚಿತ್ರಗಳಲ್ಲಿ ನನ್ನ ಹೆಸರು ಅಂಟ್ಕೊಂಡ್ಬಿಟ್ಟಿದೆ. ಅಂಟ್ಕೊಂಡಿಲ್ಲ, ಫೆವಿಕೋಲ್ ಆಗೋಗ್ಬಿಟ್ಟಿದೆ ಅಂತ ಹೇಳ್ತೀನಿ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಮೊದಲು ಪ್ರಾರಂಭ ಮಾಡಿದಾಗಲೇ ಒಂಥರ ಸೆಂಟಿಮೆಂಟಲಾಗಿ ಬಂದವನು ನಾನು. ಯಾಕಂದರೆ ಹುಣಸೂರು ಕೃಷ್ಣಮೂರ್ತಿಗಳ ಜೊತೆ ಬಂದಿದ್ದು, ಆಮೇಲೆ ಬಂದಿದ್ದು, ಆಮೇಲೆ ದ್ವಾರಕೀಶ್ ಅವ್ರ ಜೊತೆ ಒಡನಾಟ, ಅವ್ರ ಮಚ್ಚ ಅವ್ರ ಚಿತ್ರಗಳು, ಅವರು ಅಲ್ಲೂ ಕೂಡ ಅಷ್ಟೇ. ನನಗೆ ಮೊದಲು ಸಿಕ್ಕ ನೋಡಿ, ಅಲ್ಲೂ ಭಾವನಾತ್ಮಕ ಚಿತ್ರ ಮಂಕುತಿಮ್ಮ ಭಾವನಾತ್ಮಕವಾದ ಚಿತ್ರ. ಆಮೇಲೆ ಇನ್ನೊಂದು ನಾನು ಮೊದಲು ಮೊದಲು ಮಾಡಿದ ಚಿತ್ರಗಳೆಲ್ಲನೂ ಕೂಡ ಒಂಥರ ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟ್ಗಳು ಎಲ್ಲನೂ ಕೂಡ ರಾಜ್ಕುಮಾರ್ ಜೊತೆ ಮಾಡಿದಾಗಲೇ ಅವೆಲ್ಲ ಎಲ್ಲ ಎಲ್ಲ ಕತೆಗಳು ಅದೇ ಥರನೇ ಫ್ಯಾಮಿಲಿ ಓರಿಯೆಂಟೆಡ್ ಭಾವನಾತ್ಮಕವಾದ ಚಿತ್ರಗಳೇ ರಾಜ್ಕುಮಾರ್ದು ಬಹಳ ಬಂದಿರೋದು. ಯಾವುದಾಗಲಿ ಪೌರಾಣಿಕವಾಗಲಿ, ಮೈಥಲಾಜಿಕಲ್ ಇದಾಗಿ ಹಿಸ್ಟಾರಿಕಲ್ ಆಗಲಿ, ಸೋಷಿಯಲ್ ಆಗಲಿ, ಯಾವುದೇ ಆದರೂ ಕೂಡ ಅಚ್ಚುಕಟ್ಟಾಗಿರೋ ಕತೆ ಇರೋದು ಅಣ್ಣವ್ರ ಚಿತ್ರದಲ್ಲಿ. ಕತೆ ಇರೋದು. ಆಮೇಲೆ ಏನೋ ಒಂದು ಏನೋ ಒಂದು ಏನೋ ಒಂದು ಕಥೆಯಲ್ಲಿ ಹೋಗ್ತಾ ಒಂದು ನೀತಿ ಇರೋದು ಆ ಚಿತ್ರಗಳಲ್ಲೆಲ್ಲ. ಸೊ ಆ ಥರದ ಕೆಲವು ಚಿತ್ರಗಳಲ್ಲಿ ನಾನು I think ಅವ್ರದ್ದು ಹನ್ನೆರಡು ಚಿತ್ರಗಳೇನೋ ನಾನು ಕೆಲಸ ಮಾಡಿದ್ದೇನೆ ಅಣ್ಣ ಅವ್ರ ಜೊತೆ. ಸೊ ಅಲ್ಲೇ ಒಂದು ಸ್ವಲ್ಪ ನನಗೆ ಈ ಭಾವನಾತ್ಮಕವಾದ ಕತೆ ಅಂಟ್ಕೊಂಡ್ಬಿಟ್ಟಿತ್ತು ನನಗೆ. ಸೊ ಹಾಗೆ ಬಂದಾಗ ಕೋರ್ಸ್ ನನ್ನ ಮೊದಲನೇ ಚಿತ್ರ ಹೇಳಬೇಕಾಗಿಲ್ಲ, ಭಾಗ್ಯವಂತರು. ಅದು ಮಾಸ್ ಪಿಕ್ಚರು ಜೊತೆಗೆ ಇದು ಕೂಡ ಅಷ್ಟೇ ಭಾವನಾತ್ಮಕತೆ, ತುಂಬ ಚೆನ್ನಾಗಿ ಕಥೆನೇ ಚೆನ್ನಾಗಿದೆ. ಫ್ಯಾಮಿಲಿ, ಗಂಡ ಹೆಂಡತಿ ಮಕ್ಕಳು, ಮಕ್ಕಳುಗಳು ಬೇರೆ ಬೇರೆ ಆಗೋದು, ಮಕ್ಕಳುಗಳು ಬರೋದು, ಹೆಂಡತಿ ಮೈಗೆ ಹುಷಾರಿದ್ದರೆ ಹೋಗೋದು, ಆಮೇಲೆ ತಂದೆ ತಾಯಿ ಹೇಗಿರಬೇಕು, ಗಂಡ ಹೆಂಡತಿ ಹೇಗಿರಬೇಕು, ಗಂಡನ ಬಿಟ್ಟು ಹೆಂಡತಿ ಇರಲ್ಲ, ಹೆಂಡತಿ ಬಿಟ್ಟು ಗಂಡನಿಗೆ ಇರಲ್ಲ, ಅದೇ ಥರ ಆ ಇಬ್ಬರು ಕೂಡ ಹಾಗೆ ಕೊನೆ ಸಾವಲ್ಲೂ ಕೂಡ ಇಬ್ಬರು ಒಂದಾಗ್ತಾರೆ. ಸೊ ಇದು ಮೊದಲನೇ ಚಿತ್ರ ಬಂದಾಗ ನನಗೆ ಭಾಳ ಚೆನ್ನಾಗಾಯಿತು. ಆಮೇಲೆ ಅಚ್ಚುಕಟ್ಟಾಗಿ ಕೋರ್ಸ್ ಇನ್ನೊಂದು ಒಂದು ಲವ್ ಸಬ್ಜೆಕ್ಟ್ ಥರ ಅದು ಬಂತು ನನಗೆ. ರಾಜ್ಕುಮಾರನು ಆಮೇಲೆ ಲಕ್ಷ್ಮಿಯವರು ಮಾಡಿದ್ದು ಒಲವು ಗೆಲುವು ಅಂತ, ಅಲ್ಲಿ ಟೈಟ್ಲಲ್ಲೇ ಇದೆ ಒಲವು ಗೆಲುವು ಅಂತ, ಅದು ಚೆನ್ನಾಗಾಯಿತು. ಆಮೇಲೆ ಒಂದು ಸ್ವಲ್ಪ ವಿಭಿನ್ನವಾಗಿ ಬಂದಿದ್ದು ನನಗೆ vishnuvardhan ಪಿಕ್ಚರ್ ಅದು. ಈ ಇವೆರಡಕ್ಕಿಂತ ಕೊಂಚ ವಿಭಿನ್ನ, ಕೊಂಚ ಒಂದು ಆ್ಯಕ್ಷನ್ ಸಿನಿಮಾ ಅಂತಲೂ ಹೇಳ್ಬೋದು. ಒಂಥರ ರಫ್ ಕ್ಯಾರೆಕ್ಟ್ರ್ ವಿಷ್ಣು ಅವ್ರದ್ದು, ತುಂಬ ರಫ್ ಕ್ಯಾರೆಕ್ಟ್ರು. ಅದನ್ನು ನನಗೆ ಹೆಂಗೆ ಅಂದರೆ ಹಿಂದೆ ನಾನು ಹಲವಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ನನ್ನ ಶತ್ರುಘ್ನ ಸಿನ್ಹಾ ನನಗೆ ಭಾಳ ಇಷ್ಟವಾದ will hero ವಿಲನ್ಗಳು. ಅವ್ರು ಮಾಡೋದು, ಅವ್ರ ಸ್ಟೈಲು, ಅವ್ರ ಸಿಗರೇಟ್ ಸೇದೋದು ಅದೆಲ್ಲನೂ ನನಗೆ ಬಹಳ ಇಷ್ಟ ಆಗಿ ಅದು ನನಗೆ ಪರಿಣಾಮ ಆಗಿತ್ತು. ಇದರಲ್ಲಿ ಬರೋ ನನ್ನ ಹೀರೋ ನ್ಯಾಯವಾಗಿ ಅವನು ಹೀರೋನ ಅದು ಬೇರೆ ಸಮಾಚಾರ, ಸ್ವಲ್ಪ ವಿಲನ್ ಆಗಿರ್ತಾನೆ. ಎಲ್ಲಿವರೆಗೂ ವಿಲನ್ ಆಗಿರ್ತಾನೆ ಅಂದರೆ ಅರ್ಧ ಸಿನಿಮಾವರೆಗೂ ವಿಲನ್ನೇ, ಯಾವ್ದು ನೋಡಿದ್ರು ವಿಲನ್ನೇ. ಅವ್ನು ಅವ್ನು ಮಾಡ್ತಿರೋ ಕೆಲಸಗಳೆಲ್ಲ ಕೆಟ್ಟ ಕೆಲಸಗಳ ಥರನೇ ಇರುತ್ತೆ. ಬಟ್ ಹೀರೋಯಿನ್ಗಳಿಗೆ ಹೆಲ್ಪ್ ಆಗ್ತಾ ಇರುತ್ತೆ. ಜನಗಳ ದೃಷ್ಟಿಲಿ ಗೊತ್ತು ಜನಗಳಿಗೆ ಮುಂದೆ ಏನೋ ಆಗತ್ತೆ ಇದಕ್ಕೆ, ಇಲ್ಲದೆ ಯಾಕೆ ಈ ಥರ ನಿರ್ದೇಶಕರು ತೊಗೊಂಡೋಗ್ತಾರೆ ಅಂತ. ಈ ಥರದಲ್ಲೇ ಬಂದ ಕತೆ ಅದು. ಆಮೇಲೆ ಗೊತ್ತಾಗುತ್ತೆ ಯಾತಕ್ಕೋಸ್ಕರ ಬಂದ್ಯಾನೆ, ಏನು ಮಾಡಿದಾನೆ, ಏನು ಕತೆ ಅನ್ನೋದು, ನಾಯಕ, ಆಮೇಲೆ ಇದು, ಇವೆಲ್ಲ ತುಂಬ ಚೆನ್ನಾಗಿ ಮೂಡಿ ಬಂದು ಒಂಥರ ಆ್ಯಕ್ಷನ್ನೂ ಇತ್ತು, ಒಂಥರ ಒಂಥರ ಸೆಂಟಿಮೆಂಟು ಇತ್ತು. ಅದು ಅಚ್ಚುಕಟ್ಟಾಗಿ ಆಯಿತು, ಅದು ಆಗೋಯ್ತು. ಆಮೇಲೆ ನೀವು ಹೇಳ್ತೀರಿ ಏನು ಭಾವನಾತ್ಮಕವಾದ ಚಿತ್ರಗಳೇ ನೀವು ಮಾಡಿದ್ದೀರಾ ಅಂತ, ತಪ್ಪೇನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ್ಯಕ್ಷನ್ ಸಿನಿಮಾಗಳಿದೆಯಲ್ಲ, ಈಗಿನ ಆ್ಯಕ್ಷನ್ ಸಿನಿಮಾ ಹೇಳ್ತಾ ಇಲ್ಲ, ಹಿಂದೆ ಬಂದ ಆ್ಯಕ್ಷನ್ ಸಿನಿಮಾಗಳಿಗೆಲ್ಲ ಅಷ್ಟಾಗಿ ಲೈಫ್ ಇರ್ತಿರ್ಲಿಲ್ಲ. ಯಾವುದೇ ಆ್ಯಕ್ಷನ್ ಸಿನಿಮಾ ಆದರೂ ಕೂಡ ಮೊದಲು ಬಂಪರ ಕಲೆಕ್ಷನ್ ಆಗಿಬಿಡುತ್ತೆ, ಫಸ್ಟ್ ವೀಕ್ ಕಲೆಕ್ಷನ್ ಆಗಿ ಎಲ್ಲ ಶೋಸು ಹೌಸ್ಫುಲ್ ಆಗಿಬಿಡುತ್ತೆ. ಆಮೇಲೆ ಡ್ರಾಪೇಜ್ ಡ್ರಾಪೇಜ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ನಾಲ್ಕನೇ ವಾರ ಐದನೇ ವಾರಕ್ಕೆ ತೆಗಿಬೇಕಾಗುತ್ತೆ ಅದನ್ನು. ಸೊ ಆ ಥರದ ಆ್ಯಕ್ಷನ್ ಸಿನಿಮಾ ಮಾಡೋಕ್ಕೆ ನನಗೆ ಮೊದಲಿಂದನೂ ಇಷ್ಟ ಇರಲಿಲ್ಲ. ಯಾಕೆಂದರೆ ನಮ್ಗೆ ದ್ವಾರಕೀಶ್ ಅವ್ರು ಕೇಳಿದ್ರು, ಈ ಪಿಕ್ಚರ್ ಮಾಡ್ತೀಯಾ, ಆ ಪಿಕ್ಚರ್ ಮಾಡ್ತೀಯಾ ಅಂತ, ಕೋಬಾಯ್ ಕುಳ್ಳ ಆಗಲಿ ಇದಾಗಲಿ ಕೇಳಿದಾಗ ನಾನು ಹೇಳ್ತಾ ಇದ್ದೆ, ಬೇಡ ನನಗೆ ಆ್ಯಕ್ಷನ್ ಸಿನಿಮಾ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಲೈಫ್ ಅದು ಶಾರ್ಟ್ ಆಗಿರುತ್ತೆ, ಅದರಿಂದ ಬೇಡ, ಒಂದು ಸ್ವಲ್ಪ ಭಾವನಾತ್ಮಕವಾಗಿ ಒಂದು ಕತೆ ಇರುವಂಥದ್ದಿದ್ದರೆ ನಾನು ಮಾಡ್ತೀನಿ ನಾನು ಅಂತ ಹೇಳ್ತಾ ಇದ್ದೆ ಅವನಿಗೆ. ಸೊ ಅದು ಭಾಗ್ಯವಂತರು ಕೊಟ್ಟರು, ಅದು ಅದು ತುಂಬ ಚೆನ್ನಾಗಾಯಿತು. ಆಮೇಲೆ ಕೋರ್ಸ್ ವಿಷ್ಣು ಅವ್ರದ್ದು ಬಂದಾಗ ಸೆಲೆ ಕತೆ ಸೆಲೆಕ್ಟ್ ಮಾಡಬೇಕು ಅಂದಾಗ ಪುನಃ ನಮಗೆ ಬರುತ್ತಲ್ಲ ಡೈರೆಕ್ಷನ್ ನಾನೇ ಅಂದಾಗ ಒಂದೇನಾಗುತ್ತೆ ಅಂದ್ರೆ, ಯಾವಾಗ ಅಸಾಧ್ಯ ಚೆನ್ನಾಗಾಯಿತು, ಇನ್ನು ಕೆಲವು ಚಿತ್ರಗಳಿಗೆ vishnuvardhan ಬೇಕು, ಜೊತೆಗೆ ಭಾರ್ಗವನೇ ಬೇಕು ಅಂತಾಯಿತು. ಆಮೇಲೆ ಅವ್ರಿಗೆ ನಾವಿಬ್ಬರು ಮಾಡ್ತೀವಿ ಅಂತ ಹೇಳಿದ್ರೆ ಸಂಗೀತ ರಾಜನ್ ನಾಗೇಂದ್ರನೇ ಇರಬೇಕು ಆಯಿತು. ನಮ್ಮ ಜೋಡಿ ಬಹಳ ನಡೀತು ಅದು. ಬಹುಶಃ ಇಪ್ಪತ್ತೆರಡು ಇಪ್ಪ ನಮ್ಮ ಜೋಡಿನ ಇಪ್ಪತ್ತೆರಡು ಪಿಕ್ಚರ್ ಏನೋ ಮಾಡೋಕ್ಕೆ ಒಂದೋ ಎರಡೋ ಮೂರೋ ಬೇರೆ ಬೇರೆ ಮಿಸ್ ಆಗಿರ್ಬೋದೇನೋ. ಒಂದು ರಾಜಾದಿರಾಜದಲ್ಲಿ ಬೇರೆ ಮ್ಯೂಸಿಕ್ ಡೈರೆಕ್ಟರ್ ಬಂದರು, ಮಿಕ್ಕಿದ್ದೆಲ್ಲನೂ ರಾಜನ್ ನಾಗೇಂದ್ರನೇ ಇರ್ತಾಯಿದ್ರು. ಬಟ್ ಯಾವ ಸಿನಿಮಾ ಮಾಡಿದ್ರು ಕೂಡ ಕೂಡ ವಿಷ್ಣು ಅವ್ರಿಗೆ ಯಾವ ಥರ ಕತೆ ಬೇಕು, ಅವನ ಕತೆ ಯಾವ್ದು ಇಷ್ಟಪಡ್ತಾರೆ, ಆಮೇಲೆ ನನಗೆ ಹ್ಯಾಂಡಲ್ ಮಾಡೋಕ್ಕೆ ಯಾವುದಾಗುತ್ತೆ, ಆಮೇಲೆ ನಮ್ಮ ನಿರ್ಮಾಪಕರಿಗೆ ಯಾವ್ದು ಅನುಕೂಲ ಆಗುತ್ತೆ, ಇದೆಲ್ಲ ನಾನು ಸ್ವಲ್ಪ ತಕ್ಕಡಿಯಲ್ಲಿ ಹಾಕಿ ತೂಕ ಮಾಡಿಬಿಟ್ಟಿದ್ದೇನೆ ಕತೆ ತೊಗೋತಾ ಇದ್ದಿದ್ದು. ಆಮೇಲೆ ನಿರ್ಮಾಣ ಮಾಡಿಸ್ತಾ ಇದ್ದದ್ದು ಎಲ್ಲನೂ ಕೂಡ. ಆದ್ದರಿಂದ ಎಲ್ಲನೂ ಚೆನ್ನಾಗಾಯಿತು. ನಿರ್ ನಿರ್ಮಾಪಕರು ಕೂಡ ಏನು ಬೇಕೋ ಅದು ಖರ್ಚು ಮಾಡ್ತಾಯಿದ್ರು. ಕೆಲವರು ಕೆಲವರು ಅವಕಾಶಗಳು, ಆಮೇಲೆ ಕೆಲವರು ಪಾಕೆಟ್ ಅಷ್ಟಾಗಿ ಹೆವಿ ಇರಲಿಲ್ಲ. ಅದರಿಂದ ಆ ಚಿತ್ರಗಳೆಲ್ಲ ಸ್ವಲ್ಪ ಕ್ವಾಲಿಟಿ ವೈಸ್ ಕಮ್ಮಿ ಆಯಿತು. Because ಅವ್ರು ದುಡ್ಡು ಖರ್ಚು ಮಾಡೋದಾಗಲೇ ಅದಾಗಲಿ ಕಾಣಿಸ್ಲಿಲ್ಲ ನನಗೆ. ಅವೆಲ್ಲ ಸ್ವಲ್ಪ ಸುಮಾರಾಗಾಯಿತು. ಆದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಒಂದು ನಡೆಯುತ್ತೆ, ಒಂದು ನಡೆಯಲ್ಲ, ಒಂದು ಹೋಗುತ್ತೆ, ಒಂದು ಹೋಗಲ್ಲ. ಸೊ ಈ ಥರ ಸಿನಿಮಾದಲ್ಲಿ ಸೋಲು ಗೆಲುವು ಎಲ್ಲನೂ ಇರುತ್ತೆ. ಸೊ ಇಪ್ಪತ್ತ್ಮೂರು ಇಪ್ಪತ್ತೆರಡು ಪರ್ಸೆಂಟ್ ಮಾಡಿದ್ದೀನಿ ಅಂದರೆ ಎಲ್ಲನೂ ಗೆಲುವೇ ಕೊಟ್ಟಿದ್ದೀನಿ ಅಂತಲ್ಲ, ಆ ಗೆಲುವೂ ಇದೆ, ನಾನು ಹೇಳ್ದಲ್ಲ, ಸೋಲು ಕೂಡ ಇದೆ. ಬಟ್ ಸೋಲು ಬಂದಾಗ ಒಂದು ರೀತಿ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ, ಅಯ್ಯೋ ಈ ಪಿಕ್ಚರ್ ಸೋತು ಬಿಡ್ತಲ್ಲಪ್ಪ ಅಂತ. ಬಟ್ ಮುಂದೆ ಮುಂದೆ ಯಾವ್ದಾದ್ರು ಮಾಡಿದಾಗ ಗೆಲುವು ಬಂತು ಅಂದಾಗ ಅವಾಗ ಅದು ಮನಸ್ಸಿಗೆ ಒಂದು ಸ್ವಲ್ಪ ತೃಪ್ತಿ ಸಿಗುತ್ತೆ. ಸೋಲು ಗೆಲುವು ಕೂಡ ಸಮವಾಗಿ ತಗೋಬೇಕಾದ್ದು ಒಬ್ಬ ನಿರ್ದೇಶಕನ ಕರ್ತವ್ಯ.
ಮಧ್ಯದಲ್ಲಿ ಬಹಳಷ್ಟು ವೆರೈಟಿಗಳನ್ನ ಟ್ರೈ ಮಾಡ್ತಾರೆ. ಅದರಲ್ಲಿ ಹೆಚ್ಚು ಎಮೋಷ್ನಲಿ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡಿದ್ದೆ ಅವರು ಹೆಚ್ಚು ನಿಮ್ಮ ಜೊತೆ.
ನೀವು ನೀವು ಹೇಳಿದಾಗ ಕೇಳಿದಾಗ ನಮಗೆಲ್ಲ ಸಂತೋಷ ಆಗುತ್ತೆ. ಯಾಕೆಂದರೆ ಅವನು ನಿಜವಾಗಲೂ ಕೂಡ ಆ್ಯಕ್ಷನ್ ಓರಿಯೆಂಟೆಡ್ ಹೀರೋನೇ. ಯಾಕೆ ಸಾ ಆಮೇಲೆ ಸಾಹಸ ಸಿಂಹನೇ.
ಸ್ಟಾರ್ಟಿಂಗ್ ಹಾಗೆ ಬಂದಿದ್ದವರು. ಹೌದು
ಯಾಕೆಂದರೆ ನಾವು ನಾವು ಬರೋಕ್ಕಿಂತ ಮುಂಚೆ ಕೆಲವೆಲ್ಲ ನನ್ನ ಜೊತೆನೇ ಸಮಕಾಲೀನರು ಜೋ ಸೈಮನ್ ಕೂಡ, ಅವರು ಕೂಡ ಮಾಡಿದ್ರು, ತುಂಬ ಆ್ಯಕ್ಷನ್ ಸಿನಿಮಾನೇ ಮಾಡಿದ್ರು.
ಹೌದು.
ಸೊ ನಂದು ಹಾಗಲ್ಲ, ನಾನು ನಾನು ಎಲ್ಲ ತಕ್ಕೂ ಮಿಕ್ಸೆಡ್ ಆಗೋಗ್ಬಿಟ್ಟಿದ್ದೀನಿ. ನಾನು ಆ್ಯಕ್ಷನ್ ಬೇಕು ಅಂದರೆ ಆ್ಯಕ್ಷನ್ನೂ ಮಾಡ್ತೀನಿ. ಯಾಕೆಂದರೆ ಆ್ಯಕ್ಷನ್ ಎಲ್ಲಿವರೆಗೆ ಅಂತ ಹೇಳಿದ್ರೆ ಕೆಲವು ಆ್ಯಕ್ಷನ್ಗಳೆಲ್ಲನೂ ಕೂಡ ಕೆಲವೆಲ್ಲ ಸ್ಟೈಲ್ಗಳು ಹೆಂಗೆ ಬೇಕು ಅಂತ ನಾನೇ ತೋರಿಸ್ಬಿಡ್ತಾ ಇದ್ದೆ. ನಾನು ಅಸಾಧ್ಯ ಹೇಳಿದಲ್ಲಿ ನಾನು ಯಾವ ಥರ ಸ್ಟೈಲ್ ಬೇಕು, ಯಾವ ಥರ ನಡಿಬೇಕು, ಯಾವ ಥರ ಬೇಕು ಅನ್ನೋದೆಲ್ಲ ವಿಷ್ಣುಗೆ ನಾನೇ ಮಾಡಿ ಮಾಡಿ ತೋರಿಸಿದ್ದೆ. ಏನು ಅಂದರೆ ನಾನು ಅವನು ಒಂದು ರೀತಿ ಹೆಚ್ಚು ಕಮ್ಮಿ ಒಟ್ಟಿಗೇನೆ ಬಂದವರು ಅಂತ ಹೇಳ್ಬೋದಾದ್ರಿಂದ ನಮ್ಮಲ್ಲಿ ಭೇದ ಭಾವ ಏನೂ ಇಲ್ಲ. ಆ ಈ ಥರ ಈ ಥರ ಕೂತ್ಕೋಬೇಕು, ಆ ಥರ ಮಾಡಬೇಕು ಅಂತೆಲ್ಲ ಅಸಾಧ್ಯಗಳಲ್ಲಿ ಮಾಡಿ ಮಾಡಿ ತೋರಿಸ್ತಾ ಇದ್ದೆ ನಾನು. ಕೋರ್ಸ್ ಅವನಿಗೇನು ಮಾಡಬೇಕಾಗಿಲ್ಲ, ಹೇಳಬೇಕಾಗಿಲ್ಲ, ಹೀಗಂದರೆ ಸಾಕು. ಬಟ್ ಏನೋ ನಮಗೊಂದು ಕಲ್ಪನೆ ಇರುತ್ತಲ್ಲ ಒಬ್ಬ ನಿರ್ದೇಶಕನಿಗೆ, ಸೊ ಅದನ್ನು ಈ ಥರನೇ ಬಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನೇ ತೋರಿಸ್ತಾ ಇದ್ದೆ. ಸೊ ಅದು ಅದು ಅವರಿಂದ ನನಗೆ ನನಗೆ ಅವ್ರಿಗೆ ಒಂದು ಬೆಸಿಗೆ ಆಗೋಯಿತು. ನಾನು ಹೇಳಿದ್ದು ಅವ್ರು ಮಾಡಬೇಕು ಅಂತ ಅವ್ರು ಅಂದ್ಕೊಳ್ಳಿಲ್ಲ, ಅಯ್ಯೋ ಮಾಡಬೇಕಾ ನಾನು ಅಂತ ಭಾವನೆ ಬರಲಿಲ್ಲ ಅವ್ರಿಗೆ. ನೋಡಿದ್ರು ರಿಸಲ್ಟ್ is good. ಯಾವಾಗ ಫಲಿತಾಂಶ ಚೆನ್ನಾಗಿದೆ ಅಂದರೆ ಒಳ್ಳೆ ಮುಂದೆ ಮುಂದೆ ಪೇ ಮುಂದೆ ದೊಡ್ಡ ದೊಡ್ಡ ಪರೀಕ್ಷೆಗೆ ಹೋಗೋಣ, ದೊಡ್ಡ ದೊಡ್ಡ ಓದೋಣ ಅನ್ನೋ ಥರ ಇರುತ್ತೆ. ಆ ಥರ ಯಾವುದು ಮಾಡಿದ್ರು ಕೂಡ ಚೆನ್ನಾಗಿ ಇರ್ತಿತ್ತು, ಚೆನ್ನಾಗಿ ಬರ್ತಾಯಿತ್ತು. ಆಮೇಲೆ ನಾವು ವಿಷ್ಣುವಿನ ಭಾವನಾತ್ಮಕವಾದ ಪಾತ್ರಕ್ಕೆ ಹೇಳು ಮಾಡಿಸಿದ ವ್ಯಕ್ತಿ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಕರ್ಣದಲ್ಲಿ ಅವ್ರು ಏನು ಚೆನ್ನಾಗಿ ಮಾಡಿದ್ದಾರೆ. ಕರ್ಣದಲ್ಲಿ ನೀವು ನೋಡಿದ್ರೆ ಬಿಗಿನಿಂಗಲ್ಲಿ ಅವನು ಯಾತಕ್ಕೂ ಕೆಲ್ಸಕ್ಕೆ ಬಾರದೇ ಇದ್ದವನು. ಮನೇಲಿರೋ ಅತ್ತಿಗೆಯರೆಲ್ಲ ಕೂಡ ಇವನಿಗೆ ಬ್ಲೌಸ್ ಹೊಲ್ಸ್ಕೊಂಬ, ಚಪ್ಪಲಿ ಹೊಲ್ಸ್ಕೊಂಬ, ಅದು ತೊಗೊಂಬ, ಇದು ತೊಗೊಂಬ ಅಂತ. ಆಮೇಲೆ ನೋಡಿದ್ರೆ ಪರೀಕ್ಷೆಯಲ್ಲಿ ಫೇಲು, ತಂಗಿ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾಳೆ, ಇವನು ಫೇಲು. ಮನೆಯಲ್ಲಿ ಬೇಜಾರು, ಎಲ್ಲರೂ ಬೇಜವಾಬ್ದಾರಿಯಾಗಿ ನೋಡ್ಕೋತಾ ಇರ್ತಾರೆ ಇವನ್ನ. ಒಂದು ಪ ಒಂದು ಪರ್ಟಿಕ್ಯುಲರ್ ಸ್ಟೋರಿ ಪಾಯಿಂಟಲ್ಲಿ ಆ ಟರ್ನಿಂಗ್ ಪಾಯಿಂಟ್ ಒಂದು ಹೊಡೀತಾರೆ ಆ ವಿಷ್ಣು ಪಾತ್ರ ತುಂಬ ಪಂಚಾಗುತ್ತೆ. ಏನಂತ ಹೇಳಿದ್ರೆ, ಒಂದು ತಂಗಿ ಮದುವೆ ಮಾಡಬೇಕಾಗತ್ತೆ. ತಂಗಿ ಮದುವೆ ಮಾಡಬೇಕು ಅಂತ ಅಂದಾಗ ಇವರು ಒಬ್ಬೊಬ್ಬರು ಒಂದೊಂದು ಐಡಿಯಾ ಮಾಡ್ತಾರೆ. ಮನೆ ಮಾರಬೇಕು ಅಂತ, ಅಡ ಇಡಬೇಕು ಅಂತ, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ವಿಷ್ಣು ಅವ್ರ ಪಾತ್ರ ಇದೆಯಲ್ಲ, ಆ ಕರ್ಣ, ಅವನ ಹೆಸರು ತಕ್ಕಾಗೆ ಪಾತ್ರ ಅದು ಕರ್ಣ. ಕರ್ಣ ಅಂದ್ರೆ ಏನು? ದಾನಕ್ಕೆ ಹೆಸರಾದ ವ್ಯಕ್ತಿ. ಸೊ ಆ ಥರದ್ದು ಒಂದು ದಾನನ ಇವನು ಮಾಡ್ತಾನೆ. ಏನು ಅಂತ ಹೇಳಿದ್ರೆ, ತನ್ನ ತಂಗಿ ಮದುವೆಗೆ ಬೇರೆ ಏನೂ ಗೊತ್ತ, ಏನೂ ಕೊಡೋಕ್ಕಾಗಲ್ಲ, ಏನಿಲ್ಲ. ಕಿಡ್ನಿನ ಕಿಡ್ನಿ ಅಡ್ವಾನ್ಸ್ ತೊಗೊಂಡು ಮನೆಗೆ ಬಂದರೆ ಎಲ್ಲರೂ ಮಿಸ್ಟೇಕ್ ಮಾಡ್ಕೋತಾರೆ. ಎಲ್ಲಿ ಕದ್ದಿ, ಎಲ್ಲಿ ಮಾಡ್ದೀಯ, ಏನು ಮಾಡ್ದೀಯ, ಅಕ್ಕನ ಮನೆಯಿಂದ ತಂದ್ಯಾ, ಏನು ತಂದ್ಯಾ ಅಂತ. ಯಾತಕ್ಕೋಸ್ಕರ ತಂದ ಅನ್ನೋದು ಹೇಳೋದೇ ಇಲ್ಲ. ನೆಕ್ಸ್ಟ್ ಡೇ ಗೊತ್ತಾಗುತ್ತೆ ಅವನೆಲ್ಲಿ ಅವನೆಲ್ಲಿ ಅಂತ ಹೇಳಿದ್ರೆ, ಅವನೆಲ್ಲಿ ಆಸ್ಪತ್ರೆಯಲ್ಲಿದ್ದಾನೆ. ಯಾಕೆ ಅಂತ ಹೇಳಿದ್ರೆ, ಕಿಡ್ನಿನ ಮಾರ್ಬಿಟ್ಟು ದುಡ್ಡು ತಂದು ತಂಗಿ ಮದುವೆ ಕೊಟ್ಟಿದ್ದಾನೆ ಅಂತ. ಆವಾಗ ತಂದೆಗೆ ಶಾಕ್ ಆಗ್ಬಿಡುತ್ತೆ. ಆ ಸೀನ್ ಮಾತ್ರ ತುಂಬ ಚೆನ್ನಾಗಿದೆ. ಅವನ ಹೆಸರು ಹೇಳ್ಕೊತೀವಿ, ಆ ಪಾತ್ರದ ಬಗ್ಗೆ ಬೇರೆಯವರೆಲ್ಲ ಮಾತಾಡ್ತಾರಲ್ಲ, ಆ ಇದು ಆವಾಗ ಈ ಪಾತ್ರ ಹೈಲೈಟ್ ಆಗುತ್ತೆ. ತಂದೆ ಹೋಗಿ ನೋಡ್ತಾನೆ, ತುಂಬ ಚೆನ್ನಾಗಿದೆ ಈ ದೃಶ್ಯ ಮಾತ್ರ. ತಂದೆ ಹೋಗಿ ಮಗ ಕಿಡ್ನಿ ಕೊಟ್ಬಿಟ್ಟಿದ್ದಾನೆ. ಸೊ ಆಸ್ಪತ್ರೆಯಲ್ಲಿ ಇದಲ್ಲಿದ್ದಾನೆ, ವಾರ್ಡಲ್ಲಿ, ಸ್ಪೆಷಲ್ ವಾರ್ಡಲ್ಲಿ ಇರ್ತಾನೆ, ಗ್ಲಾಸ್ ಇರುತ್ತೆ ವಾರ್ಡಲ್ಲಿ. ಸೊ ಇವ್ ನೋಡಿದಾಗ ಅವನು ಕಾಣಿಸೋದೇ ಇಲ್ಲ ಮಗ. ಮಗ ಎಲ್ಲ ಮಸ್ಕ ಮಸ್ಕಾಗಿ ಕಾಣಿಸ್ತಾ ಇರ್ತಾನೆ. ಸೊಸೆ ಮಾತ್ರ, ಮೊದಲನೇ ಸೊಸೆ ಒಳ್ಳೆಯವಳು, ಇನ್ನು ಮಿಕ್ಕಿದವರೆಲ್ಲ ಕಂತ್ರಿಗಳು. ಮೊದಲನೇ ಸೊಸೆ ಕರ್ಕೊಂಬಂದಿರ್ತಾಳೆ ಮಾವನ್ನ. ಎಲ್ಲಮ್ಮ ಕಾಣಿಸ್ತಾನೆ ಅಲ್ಲಿ, ಎಲ್ಲಿ ಕರ್ಣ ಇಲ್ಲಮ್ಮ, ಕರ್ಣ ಇಲ್ಲಮ್ಮ ಅಂದರೆ, ನೋಡಿ ಮಾವ ಎದುರುಗಡೆನೇ ಇದ್ದಾನಲ್ಲ, ಮಲಗಿದಾರಲ್ಲ ಅಲ್ಲಿ ಅಂತ. ಎಲ್ಲಿ ಕಾಣಿಸ್ತಾನೆ ಇಲ್ಲ. ಮೊದಲು ನೀವು ಕಣ್ಣು ಒರೆಸ್ಕೊಳ್ಳಿ, ಕನ್ನಡಕ ತೆಗೀರಿ, ಕಣ್ಣು ಒರೆಸ್ಕೊಳ್ಳಿ ಅಂತ. ಆ ಹತ್ತು ಅವನ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿರುತ್ತಲ್ಲ, ಆ ಗಾಜು ಮೇಲ್ಗಡೆ ಮಸ್ಕು ಮಸ್ಕಾಗ್ಬಿಟ್ಟಿರುತ್ತೆ, ಅಲ್ಲಿ ಕಾಣಿಸ್ತಾನೆ ಇಲ್ಲ ಅವನಿಗೆ ಮಗ. ಕನ್ನ ಕನ್ನಡಕ ಒರೆಸ್ಕೊಂಡಿದ್ದೆ, ಕಣ್ಣು ಒರೆಸ್ಕೊಂಡಿದ್ದಾನೆ, ನೋಡ್ತಾರೆ. ಆವಾಗ ಕ್ಲೀನಾಗಿ ತೋರಿಸ್ತೀವಿ, ಅಲ್ಲಿ ಮಲಗಿರ್ತಾನೆ. ಆ ಕ್ಯಾರೆಕ್ಟರ್ ಅಲ್ಲಿ ಹೈಲೈಟು. ಇದು ತುಂಬ ಚ ಪಿಕ್ಚರೇ ಅಷ್ಟೇ ತುಂಬ ಚೆನ್ನಾಗಿದೆ. ಅದು ಪಕ್ಕದ ಮನೆಯಲ್ಲೇ ಒಂದು ಹೀರೋಯಿನ್ನು, ಆ ಹೀರೋಯಿನ್ ಜೊತೆ ಒಂದು ಇದು ಒಂದು ಕೀಟ್ಲೆಗಳು, ತರಲೆಗಳು, ಅವೆಲ್ಲನೂ ತುಂಬ ಚೆನ್ನಾಗಿತ್ತು ಕರ್ಣದಲ್ಲಿ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.